ಇದು ಈ ಗುಹೆ ಪಾಂಡವರು ಕಡೆಯದಾಗಿ ಯುದ್ಧ ಎಲ್ಲ ಮುಗಿದ ಮೇಲೆ ಅವರು ಮೋಕ್ಷಕ್ಕೆ ಬಂದಾಗ ಈ ಗುಹೆಯೊಳಗೆ ಹೋದವರು ವಾಪಸ್ ಬಂದಿಲ್ಲ. ಇಲ್ಲಿಂದ ಮುಂದೆ ಎಲ್ಲಿಗೆ ಹೋದರೂ ಗೊತ್ತಿಲ್ಲ. ಇದು ಪಾಂಡವರ ಕೊನೆಯ ಗುಹೆ. ಪಾಂಡವರಿಗೆ ಮುಕ್ತಿ ಸಿಕ್ಕ ಜಾಗ. ಈ ಗುಹೆಯಿಂದ ಅಜ್ಞಾತ ಎಲ್ಲಿ ಅವರು ಅದೃಶ್ಯರಾದರು.
ಬೇರೆ ಎಲ್ಲೂ ಇಲ್ಲ, ಅಲ್ಲಿ ಮಾತ್ರ ಬೀಳ್ತಾ ಇದೆ ನೋಡು.
ನೀರು ನೀರು ತೋರ್ತಾ ಇದೆ.
ಏಯ್, ಸ್ವಲ್ಪ ಜಾಗ ಬಿಡ್ರಪ್ಪ ಹಂಗೆ.
ಮಂಜು ಕಟ್ಟಿದೆ ಅಮರ್ನಾಥ್ ತರ.
ಗುಹೆ ಪಾಂಡವರದು ಇದು.
ಸ್ವಯಂಭೂ.
ಸ್ವಯಂಭೂ.
ಈಶ್ವರ.
ಸ್ವಯಂಭೂಲಿಂಗ.
ಅಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆ ಮಾತ್ರ ಅಷ್ಟು ಮಾತ್ರ ಮಂಜು ಬೀಳ್ತಾ ಇದೆ.
ನೋಡಿ ಇಲ್ಲಿ ಹಾಕಿ ಸರ್, ಲೈಟ್ ಹಾಕಿ.
ಅಲ್ಲೇ ನೋಡಿ.
ನೋಡಿ ಇಲ್ಲಿ ಈಗ ನಿಮಗೆ ಕಾಣಿಸ್ತಾ ಇರೋದು ಆ ಲೈಟ್ ಬೆಳಕಿನಲ್ಲಿ ಮಂಜು ಇದೆ, ಅದೇ ಲಿಂಗು.
ಅದೇ white ಕಾಣಿಸ್ತಾ ಇದೆಯಲ್ಲ,
ಇನ್ನೆಲ್ಲೂ ಇಲ್ಲ.
ಇಲ್ಲಿ ಬೇರೆ ಕಡೆ ಆ ಮಂಜು ಕಾಣಿಸ್ತಾ ಇಲ್ಲ.
ಅದೇ ವೈಟ್ ತರ ಇದೆಯಲ್ಲ ಅದು.
ಅದು ಸ್ವಯಂಭುಲಿಂಗ. ಅದ್ರ ಮೇಲ್ಗಡೆ ನೋಡಿ.
ಪಾಂಡವರು ದರ್ಶನ ಕೊಟ್ಟ ಕೊನೆಯ ಸ್ಥಳ.
ಸ್ಥಳ.
ಸ್ಥಳ ಸ್ಥಳ. ಇಲ್ಲಿಂದ ಅವರು ಅದೃಶ್ಯರಾಗಿದ್ದು.